ಬಿ ಎ ಹಾಗೂ ಬಿ ಎಸ್ ಡಬ್ಲ್ಯೂವಿನ ಪ್ರಥಮ ಸೆಮಿಸ್ಟರ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ BGS Spardha Academyಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ಎಸ್ ಇ ಪಿ ಪಠ್ಯಕ್ಕೆ ಪಠ್ಯಕ್ರಮಕ್ಕೆ ಅನುಗುಣವಾಗಿ ನಿಮಗೆ ಪರೀಕ್ಷೆಯಲ್ಲಿ ಕೇಳಬಹುದಾದ ಪ್ರಶ್ನೆ ಪತ್ರಿಕೆಯ ಮಾದರಿಯಂತೆ ಕವಿ ಪರಿಚಯದ ಮೇಲೆ ಐದು ಅಂಕದ ಪ್ರಶ್ನೆಗಳನ್ನು ಹಾಗೂ ಒಂದು ಅಂಕದ ಹದಿನೈದು ಪ್ರಶ್ನೆಗಳನ್ನು ಕವಿ ಪರಿಚಯದ ಮೇಲೇ ಕೇಳಲಾಗೋದ್ರಿಂದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ದೃಷ್ಟಿಕೋನದಲ್ಲಿ ಇಲ್ಲಿ ಎಲ್ಲ ಪದ್ಯ ಗದ್ಯಗಳ ನೋಟ್ಸನ್ನು ತಯಾರಿಸಿ ಚರ್ಚೆ ಮಾಡ್ತಾ ಇದ್ದೇನೆ. ವಿದ್ಯಾರ್ಥಿಗಳು ಇದನ್ನು ಬರೆದಿಟ್ಕೋಬೋದು ಅಥವಾ ಒಂದು ಅಂಕಕ್ಕೆ ಮುಖ್ಯವಾದ ಕೇಳಬಹುದಾದ ಪ್ರಶ್ನೆಗಳನ್ನು ಕೂಡ ನಾನಿಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ವಿದ್ಯಾರ್ಥಿಗಳು ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಇದೇ ರೀತಿಯಾದ ಎಲ್ಲ ಪದ್ಯ ಗದ್ಯಗಳ ಕವಿ ಪರಿಚಯಗಳು ನಮ್ಮ ಚಾನಲ್ದಿಂದ ಬರ್ತವೆ, ವಿದ್ಯಾರ್ಥಿಗಳು ವೀಕ್ಷಿಸ್ಬೋದು. ಈಗ ಬನ್ನಿ ಚರ್ಚೆ ಮಾಡುತ್ತಾ ಸಾಗೋಣ. ಬಿ ಎ ಹಾಗೂ ಬಿ ಎಸ್ ಡಬ್ಲ್ಯೂ ಪ್ರಥಮ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗೆ ಇದು ಉಪಯುಕ್ತ. ಘಟಕ ಎರಡು ಕೀರ್ತನೆಗಳು ಅನ್ನುವಂಥ ಘಟಕ, ಅದರಲ್ಲಿ ಬರುವ ತನುವ ನೀರೊಳಗದ್ದಿ ಫಲವೇನು ಈ ಕೀರ್ತನೆಯ ಕವಿ ಲೇಖಕ ಪುರಂದರದಾಸರು. ಪುರಂದರದಾಸರ ಕುರಿತಾಗಿ ಈಗ ಸಂಕ್ಷಿಪ್ತವಾಗಿ ಚರ್ಚಿಸುತ್ತಾ ಸಾಗೋಣ. ಕವಿ ಪುರಂದರದಾಸರು, ಪುರಂದರದಾಸರ ಭಾವಚಿತ್ರವನ್ನು ಇಲ್ಲಿ ಚರ್ಚೆ ಮಾಡಿದ್ದೇನೆ, ವಿದ್ಯಾರ್ಥಿಗಳು ಗಮನಿಸಬಹುದು. ಇವರು ಪುರಂದರದಾಸರು. ದಾಸಪಂಥದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರೆನಿಸಿರುವ ಪುರಂದರದಾಸರು. ಕವಿ ಪರಿಚಯ. ಕವಿ ಪುರಂದರದಾಸರು. ಪುರಂದರದಾಸರ ಮೊದಲ ಹೆಸರು ಶ್ರೀನಿವಾಸ ನಾಯಕ. ತಂದೆ ವರದಪ್ಪ ನಾಯಕ, ತಾಯಿ ರುಕ್ಮಿಣಿ. ತಂದೆ ತಾಯಿಗಳ ಹೆಸರನ್ನು ಕೂಡ ನಾಳೆ ನಿಮ್ಮ ಸೆಮೆಸ್ಟ್ರಿ ಪರೀಕ್ಷೆಯಲ್ಲಿ ಕೇಳಬಹುದು. ಅದಕ್ಕಾಗಿ ನಾನಿಲ್ಲಿ ಪಾಯಿಂಟ್ಸ್ ರೀತಿಯಲ್ಲಿ ಕವಿ ಪರಿಚಯವನ್ನು ಕೊಡ್ತಾ ಇದ್ದೇನೆ. ಕಾರಣವೆಂದರೆ ನೀವೇನಾದರೂ ನಾಳೆ ಐದು ಅಂಕಕ್ಕೆ ಟಿಪ್ಪಣಿ ಬರೆಯಿರಿ ಅಂದಾಗ ಕವಿ ಪರಿಚಯವನ್ನು ಈ ರೀತಿಯಾಗಿ ಪಾಯಿಂಟ್ಸ್ ಮೂಲಕ ಬರೆದ್ರೆ ನಿಮಗೆ ಅಧಿಕವಾದ ಅಂಕಗಳು ಸಿಗ್ಬೋದು. ಅಥವಾ ಒಂದು ಅಂಕಕ್ಕೆ ಪಾಯಿಂಟ್ಸ್ ರೀತಿಯಲ್ಲಿ ತಯಾರಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಬೇಗನೆ ಒಂದು ಅಂಕಕ್ಕೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹುಡುಕ್ಲಿಕ್ಕೆ ಅನುಕೂಲವಾಗುತ್ತೆ. ಆಮೇಲೆ ಪುರಂದರದಾಸರ ಪತ್ನಿ ಸರಸ್ವತಿ ದೇವಿ ಜನನವಾದದ್ದು ಹದಿನಾಲ್ಕುನೂರ ಎಂಬತ್ನಾಲ್ಕರಲ್ಲಿ, ಮರಣ ಹದಿನೈದು ನೂರ ಅರವತ್ನಾಲ್ಕು. ಪುರಂದರದಾಸರ ಜನನ ಮತ್ತು ಮರಣಗಳು ಇಲ್ಲಿವೆ. ಹಾಗಾದರೆ ಮುಖ್ಯವಾಗಿ ಅಂಕಿತನಾಮ ಪುರಂದರ ವಿಠಲ. ಪುರಂದರ ವಿಠಲ ಅನ್ನೋದು ಇವರ ಪದ್ಯಗಳ ಅಂಕಿತನಾಮ ಆಗಿದೆ. ಬಿರುದು ನವಕೋಟಿ ನಾರಾಯಣ. ನವಕೋಟಿ ನಾರಾಯಣ. ಹಿರಿಮೆ ಕರ್ನಾಟಕ ಸಂಗೀತ ಪಿತಾಮಹ. ಈ ಪುರಂದರದಾಸರ ಗುರುಗಳು ವ್ಯಾಸರಾಯರು, ವ್ಯಾಸ ಮಹರ್ಷಿಗಳು. ವ್ಯಾಸರಾಯರೇ ಪುರಂದರದಾಸರ ಗುರುಗಳಾಗಿದ್ದರು. ಇದಾದಮೇಲೆ ಈ ಪುರಂದರದಾಸರ ಜನ್ಮಸ್ಥಳ ಬಹಳಷ್ಟು ಪುಸ್ತಕಗಳಲ್ಲಿ ಮಹಾರಾಷ್ಟ್ರ ಪುರಂದಗ ಪುರಂದರಗಡ ಅಂತಿದೆ, ಮಹಾರಾಷ್ಟ್ರದ ಪುರಂದರಗಡ ಅಂತಿದೆ. ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ ತಜ್ಞರು ವರದಿ ಸಲ್ಲಿಸಿದ ಪ್ರಕಾರ ಕರ್ನಾಟಕದ ತೀರ್ಥಹಳ್ಳಿ ತಾಲೂಕಿನ ಅರಗ ಎಂಬ ಗ್ರಾಮವು ಪುರಂದರದಾಸರ ಜನ್ಮಸ್ಥಳವಾಗಿತ್ತು ಎಂಬುದನ್ನು ನಾವಿಲ್ಲಿ ಪತ್ತೆ ಹಚ್ಚಲಾಗಿದೆ. ಹಾಗಾದರೆ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿರುವಂಥ ಈ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಅರಗ ಅಂತ ಬಂದರೆ ಇದನ್ನು ಬರೆಯಬಹುದು. ಹಾಗೆ ಪುರಂದರದಾಸರನ್ನು ಕರ್ನಾಟಕ ಸಂಗೀತ ಪಿತಾಮಹ ಎಂದು ಕರಿತಾ ಇದ್ರು ಎಂದೇ ಖ್ಯಾತರಾದ ಪುರಂದರದಾಸರು. ಅಷ್ಟೇ ಅಲ್ಲದೆ ದಾಸರೆಂದರೆ ಪುರಂದರದಾಸರಯ್ಯ ಎಂದು ತಮ್ಮ ಗುರುಗಳಾದ ವ್ಯಾಸರಾಯರಿಂದ ಹೊಗಳಿಸಿಕೊಂಡವರು. ತಮ್ಮ ಪತ್ನಿ ಸರಸ್ವತಿ ದೇವಿಯ ತಮ್ಮ ಪತ್ನಿ ಸರಸ್ವತಿ ದೇವಿಯ ಅನನ್ಯ ಮತ್ತು ವಿಶೇಷವಾದ ಭಕ್ತಿ ವಿಶೇಷವಾದ ತಮ್ಮ ಪತ್ನಿ ಸರಸ್ವತಿ ದೇವಿಯ ವಿಶೇಷವಾದ ಭಕ್ತಿ ಹಾಗೂ ದಾನಗುಣಗಳ ಪರಿಣಾಮದಿಂದಾಗಿ ಒದಗಿದ ವಿಶೇಷ ಸಂದರ್ಭವು ಅವರ ಜೀವನದಲ್ಲಿ ಮಹತ್ವದ ತಿರುಳನ್ನು ಕೊಡ್ತದೆ.
ಮುಂದೆ ದಾಸದೀಕ್ಷೆಯನ್ನು ಪಡೆದು ವ್ಯಾಸರಾಯರ ಶಿಷ್ಯತ್ವದಲ್ಲಿ ಪುರಂದರ ವಿಠ್ಠಲ ಎಂಬ ಅಂಕಿತ ನಾಮದಿಂದ ಅವರು ದಾಸರಾದರು. ಇವರ ವಚನಗಳ ಅಥವಾ ಪದ್ಯಗಳ ಅಂಕಿತ ಪುರಂದರ ವಿಠ್ಠಲ. ತಮ್ಮ ಪದ್ಯದಲ್ಲಿ ತಾವೇ ಹೇಳಿಕೊಂಡಂತೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಕೀರ್ತನೆಗಳನ್ನು, ಸುಳಾದಿಗಳನ್ನು, ಊಗಾಭೋಗಗಳನ್ನು ರಚಿಸಿದ್ದಾರೆ ಎಂಬುದು ತಿಳಿದು ಬರುತ್ತದೆ. ಆದರೆ ಪುರಂದರದಾಸರ ತಂದೆಯಾದ ವರದಪ್ಪ ನಾಯಕ ಅವರು ಲೇವಾದೇವಿ ವೃತ್ತಿಯಲ್ಲಿದ್ದರು. ಅನೇಕ ವರ್ಷಗಳ ಕಾಲ ಮಕ್ಕಳಾಗದ ಕಾರಣ ಅವರು ತಿರುಪತಿಯ ಶ್ರೀನಿವಾಸನಿಗೆ ಪ್ರಾರ್ಥನೆ ಸಲ್ಲಿಸಿದ ಮೇಲೆ ಗಂಡು ಮಗುವಾಯಿತು ಎಂಬ ನಂಬಿಕೆಯಿಂದ ಮಗುವಿಗೆ ಶ್ರೀನಿವಾಸ, ಪುರಂದರದಾಸರು ಮೂಲ ಹೆಸರು ಶ್ರೀನಿವಾಸ ಎಂದು ನಾಮಕರಣ ಮಾಡಿದರು. ಇಷ್ಟು ಪುರಂದರದಾಸರ ಬಗ್ಗೆ ಸಿಕ್ಕಿರುವ ಒಂದಷ್ಟು ಮಾಹಿತಿ. ಬನ್ನಿ ವಿದ್ಯಾರ್ಥಿಗಳೇ, ಈಗ ಪುರಂದರದಾಸರ ಕುರಿತಾಗಿ ಕೇಳಬಹುದಾಗಿರುವ ಪ್ರಶ್ನೆಗಳತ್ತ ಚರ್ಚಿಸೋಣ. ಕೇಳಬಹುದಾಗಿರುವ ಪ್ರಶ್ನೆಗಳು. ಪ್ರಶ್ನೆ ಹೀಗೆ ಬರ್ಬೋದು: ಪುರಂದರದಾಸರ ಮೂಲ ಹೆಸರೇನು? ಸರಿಯಾದ ಉತ್ತರ ಶ್ರೀನಿವಾಸ ನಾಯಕ. ಎರಡನೆಯ ಪ್ರಶ್ನೆ, ಪುರಂದರದಾಸರ ತಂದೆ ತಾಯಿಗಳ ಹೆಸರೇನು? ತಂದೆ ವರದಪ್ಪ ನಾಯಕ, ತಾಯಿ ರುಕ್ಮಿಣಿ. ಆಮೇಲೆ ಹೇಗೆ ಕೇಳ್ಬೋದು ಮತ್ತೆ, ಪುರಂದರದಾಸರ ಪತ್ನಿಯ ಹೆಸರೇನು ಅಂತಲೂ ಕೂಡ ಕೇಳ್ಬೋದು. ಪತ್ನಿ ಸರಸ್ವತಿ ದೇವಿ. ಹಾಗಾದರೆ ಮುಂದೆ ಕೇಳ್ಬೋದು, ಪುರಂದರದಾಸರು ಯಾವಾಗ ಜನಿಸಿದರು? ಹದಿನಾಲ್ಕುನೂರ ಎಂಬತ್ನಾಲ್ಕು. ಹೀಗೆ ಒಂದು ಐದಾರು ಪ್ರಶ್ನೆಗಳನ್ನು ನಾನಿಲ್ಲಿ ಕೇಳಬಹುದಾಗಿರುವ ಪ್ರಶ್ನೆಗಳು ಪುರಂದರದಾಸರ.